ಮಂಡಿಸಬೇಕು ಅಂತ ಇದ್ದು ಇನ್ನೊಂದು ವಾರ ನೆಕ್ಸ್ಟ್ ಕ್ಯಾಬಿನೆಟ್ ನಲ್ಲಿ ಮಂಡಿಸ್ತೀವಿ.
ನಾಳೆ ಆಗ್ತಿಲ್ಲ.
ನಾಳೆ ಆಗಲ್ಲ. ವಿರೋಧ ವ್ಯಕ್ತಪಡಿಸಲಿಕ್ಕೆ ಈಗ ಕ್ಯಾಬಿನೆಟ್ ನಲ್ಲಿ ಇನ್ನೂ ಚರ್ಚೆನೇ ಆಗಿಲ್ವಲ್ಲ, ಅದು ನನಗೆ ಗೊತ್ತಿಲ್ಲ ಅದ್ರಲ್ಲಿ ಏನಿದೆ ಅಂತ.
ಸಮುದಾಯವಾರು ಚರ್ಚೆಗಳು ನಡೀತಾ ಇದೆ.
ಚರ್ಚೆ ಊಹಾಪೋಹಗಳು ಅಷ್ಟೇ. ಎಲ್ಲರ ಅಭಿಪ್ರಾಯ ತಗೊಂಡು ಏನ್ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ.
ಜಾತಿ ಗಣತಿಯ ಬಗ್ಗೆ ನಮ್ಮ ಮಾಧ್ಯಮಗಳು ಸಿಕ್ಕಾಪಟ್ಟೆ ಸುದ್ದಿ ಪ್ರಕಟ ಮಾಡ್ತಾ ಇದ್ದಾರೆ. ಆ ಜಾತಿ ಇಷ್ಟು, ಈ ಜಾತಿ ಇಷ್ಟು, ಈ ಜಾತಿಯವರು ಇಷ್ಟಿದ್ದಾರೆ, ಆ ಜಾತಿಯವರು ಇಷ್ಟಿದ್ದಾರೆ, ಇವರೇ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ, ಇವರೇ ಮಾಡ್ತಾ ಇದ್ದಾರೆ. ಇವರಿಗೆ ಟೈಮ್ ಹೋಗ್ಬೇಕು, ಇವರ ಪತ್ರಿಕೆಯಲ್ಲಿ ಸ್ಪೇಸ್ ಬೇಕು, ಪ್ರಿಂಟ್ ಆಗಬೇಕು. ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ. ನಿಮ್ಮ AKSHARA MEDIA ತಾಂತ್ರಿಕ ಸಮಸ್ಯೆಯಿಂದ ಬಂದಾಗುವಂತಹ ಸೂಚನೆ ಕಾಣ್ತಾ ಇದೆ. ಪೂರಕವಾಗಿ AKSHARA MEDIA plus ಎಂಬ ಮತ್ತೊಂದು ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿದ್ದೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಹಾಕಿದ್ದೇನೆ. ದಯಮಾಡಿ ನಿಮ್ಮ AKSHARA MEDIA plus ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಹಾಕುವಂತಹ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ AKSHARA MEDIAವನ್ನು ಬೆಳೆಸದ ರೀತಿಯಲ್ಲೇ AKSHARA MEDIA plus ಅನ್ನು ಬೆಳೆಸಿ ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಇದು ಇವತ್ತಿಂದಲ್ಲ, 2017ರಲ್ಲೇ ಈ ಜಾತಿ ಗಣತಿಯ ಏನು ಇಷ್ಟು ಜಾತಿ ಇದೆ, ಇದು ಸೋರಿಕೆ ಆಗಿರುವುದು ಅಂತೇಳಿ ಟಿವಿನಲ್ಲೂ ಬಂತು, ಪತ್ರಿಕೆಗಳಲ್ಲೂ ಪ್ರಿಂಟ್ ಮಾಡಿದ್ರು. ಸುಮ್ಮನೆ ಇದ್ರು. ಮುಖ್ಯಮಂತ್ರಿಗಳು ಹೇಳಿದ್ರು, ಈ 16ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಈ ವಿಚಾರವನ್ನು ತಗೊಂಡ್ಬರ್ತೀವಿ ಅಂತ ಹೇಳಿದ್ರು. ಇದೇ ಮುಖ್ಯಮಂತ್ರಿಗಳು ಹೇಳಿದ್ರು, ಬೈ ಎಲೆಕ್ಷನ್ಗೆ ಮುಂಚಿತವಾಗಿ ಹೇಳಿದ್ರು, ನಾವು ತರ್ತೀವಿ ಅಂತ, ಕ್ಯಾಬಿನೆಟ್ ತರ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ನೀತಿ ಸಂಹಿತೆ ಬಂತು, ಬೈ ಎಲೆಕ್ಷನ್ ಆದ್ಮೇಲೆ ತರ್ತೀವಿ ಅಂತಂದ್ರು. ಬೈ ಎಲೆಕ್ಷನ್ ಅಲ್ಲಿ ಆದ್ಮೇಲೆ ಈಗ ಮತ್ತೊಮ್ಮೆ ಮುಖ್ಯಮಂತ್ರಿಗಳು ಹೇಳಿದ್ರು, 16ನೇ ತಾರೀಕು ಕ್ಯಾಬಿನೆಟ್ ತರ್ತೀವಿ ಅಂತ. ಒಂದಷ್ಟು ಜನ ಇದು ಬಿಡುಗಡೆ ಆಗಕೂಡ್ದು, 10 ವರ್ಷ ಆಗಿದೆ, ವೈಜ್ಞಾನಿಕವಾಗಿಲ್ಲ, ಬಿಡುಗಡೆ ಆಗಬಾರ್ದು ಅಂತೇಳಿ ಒತ್ತಾಯ ಮಾಡ್ತಿದ್ರೆ, ಬಹುಪಾಲು ಜನರು ಇದನ್ನ ಬಿಡುಗಡೆ ಆಗ್ಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಬೇಡ ಅನ್ನೋವರ ಕೈ ಮೇಲೆ ಆಗ್ತಾ ಇದೆ, ಬೇಕು ಅನ್ನೋವರ ಕೈ ಕೆಳಗಡೆ ಆಗ್ತಾ ಇದೆ. ಇದು ನಮ್ಮ ರಾಜ್ಯದ ಪರಿಸ್ಥಿತಿ. 165 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಎಚ್ ಆಂಜನೇಯವರು ಸಮಾಜ ಕಲ್ಯಾಣ ಸಚಿವರಾಗಿರ್ತಾರೆ, ಅವರ ಮೂಲಕ ಮಂಡಿಸಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಎಚ್ ಕಾಂತರಾಜ್ ಅವರ ನೇತೃತ್ವದಲ್ಲಿ ಇದನ್ನ ಸಮಿತಿಯನ್ನು ರಚನೆ ಮಾಡಿ ಒಂದು ತಿಂಗಳಲ್ಲಿ ಮನೆ ಮನೆ ಸಮೀಕ್ಷೆ ಮಾಡಿದ್ದಾರೆ. ಅವತ್ತು ಒಂದೊಂದು ಜಾತಿಗೆ ಒಂದೊಂದು ಸಂಖ್ಯೆಗಳನ್ನ ಕೊಟ್ಟಿದ್ರು. ಅವತ್ತು ಎಲ್ಲಾ ಜಾತಿಯವರು ಯಾರೂ ವಿರೋಧ ಮಾಡಲಿಲ್ಲ. ಎಲ್ಲಾ ಜಾತಿಯವರು ಅವರವರ ಸಂಖ್ಯೆಗಳನ್ನ ಆಯಾ ಜಾತಿಯವರಿಗೆ ಕೊಟ್ಟು ಪ್ರಚಾರ ಮಾಡಿ ಜಾತಿ ಗಣತಿ ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ ಅರ್ಥಾತ್ ಜಾತಿ ಗಣತಿ ಮಾಡೋರು ಬಂದಾಗ 50ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾರೆ. ಕೇಳಿದಾಗ ಜಾತಿ ಕಾಲಮಲ್ಲಿ ಇಂಥ ನಂಬರ್ ಬರ್ಸಿ ಅಂತೇಳಿ ಪ್ರಚಾರ ಮಾಡಿದ್ರು. ಅವತ್ತು ಯಾರು ವಿರೋಧ ಮಾಡಿರ್ಲಿಲ್ಲ. 10 ವರ್ಷಗಳ ನಂತರ ಬಹಳಷ್ಟು ಸರ್ಕಾರಗಳು ಬದಲಾವಣೆ ಆದವು. ಅವತ್ತು ಮುಖ್ಯಮಂತ್ರಿಗಳಿದ್ದಂಥ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಬಹುದಾಗಿತ್ತು, ಆದ್ರೆ ಬಿಡುಗಡೆ ಆಗ್ಲಿಲ್ಲ. ಅದಾದ ನಂತರ ಸಮ್ಮಿಶ್ರ ಸರ್ಕಾರ ಬಂತು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದ್ರು, ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದ್ರು. ಈಗ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ 2 ವರ್ಷ ಪೂರೈಸ್ತಾ ಇದ್ದಾರೆ. ಆದರೂ ಸಹ ಜಾತಿ ಗಣತಿ ಅರ್ಥಾತ್ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಹೊರಗಡೆ ಬರ್ತಾ ಇಲ್ಲ.
ಕ್ಯಾಬಿನೆಟ್ ತರಕಾಗ್ತಾ ಇಲ್ಲ. 10 ವರ್ಷಗಳ ಕಾಲ ಏನು ಈ ಜಾತಿ ಗಣತಿಯ ವರದಿಯ ಗುಮ್ಮ ಏನಿದೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಮಾಧ್ಯಮಗಳು ಇವಾಗ ಪ್ರಚಲಿತಕ್ಕೆ ವಿಚಾರ ಬಂತಂತಂದಂಗೆ ಸುದ್ದಿ ಮಾಡ್ತಾ ಇದ್ದಾವೆ, ಆ ಜಾತಿ ಇಷ್ಟು, ಈ ಜಾತಿ ಇಷ್ಟು. 10 ವರ್ಷಗಳಲ್ಲಿದ್ದಂತಹ ಜಾತಿಯ ಸಂಖ್ಯೆಗಳು ಇವತ್ತು ಎಷ್ಟು ಪಟ್ಟು ಹೆಚ್ಚಾಗಿರ್ಬೋದು? 50ಕ್ಕೂ ಹೆಚ್ಚು ಪ್ರಶ್ನೆಗಳಿತ್ತಲ್ಲ, ಆ 50ಕ್ಕೂ ಹೆಚ್ಚು ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆಗಳು ಲೀಕ್ ಆಗಿಲ್ವಾ? ಜಾತಿ ಗಣತಿ, ಜಾತಿ ಹೆಸರು ಮಾತ್ರ, ಜಾತಿಯ ಕಾಲಂ ಮಾತ್ರ ಪಬ್ಲಿಕ್ ಆಯ್ತು, ಸೋರಿಕೆ ಆಯ್ತಾ? ಈ ಹುಚ್ಚಾಟಗಳಿಗೆ ಏನಂತ ಹೇಳ್ಬೇಕು ನಾವು? ಈ ಸರ್ಕಾರಗಳು 165 ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಈ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿಯ ಗಣತಿ ವರದಿಯನ್ನ ನಾವು ಬಿಡುಗಡೆ ಮಾಡ್ತೀವಿ, ಮಾಡೋದಾದ್ರೆ ನಾವು ಮಾಡಬೇಕಾಗಿತ್ತು. ಆದ್ರೆ 165 ಕೋಟಿ ರೂಪಾಯಿ ಇವತ್ತು ಕೊಳಿತಾ ಇದೆಯಲ್ಲ ಅದು. ಜಯಪ್ರಕಾಶ್ ಹೆಗಡೆ ಅವರು ಬಂದರು, ಅದನ್ನು ಪರಿಶೀಲನೆ ಮಾಡಿದ್ರು, ಮತ್ತೊಮ್ಮೆ ಅದನ್ನ ತಯಾರು ಮಾಡಿ ಸರ್ಕಾರಕ್ಕೆ ಕೊಟ್ಟರು. ಸರ್ಕಾರಕ್ಕೆ ಕೊಟ್ಟಾದ ನಂತರ ಅದನ್ನು ಸರ್ಕಾರದಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಬಿಡುಗಡೆ ಮಾಡಬೇಕಲ್ಲ, ಅಲ್ಲಿ ಸಂಖ್ಯೆ ಏನೈತೆ, ಅಟ್ಲೀಸ್ಟ್ 165 ಕೋಟಿ ರೂಪಾಯಿಗಾದ್ರೂ ಬೆಲೆ ಕೊಡ್ಬೇಕಲ್ಲ. ಅವತ್ತು ವಿರೋಧ ಮಾಡಬೇಕಾಗಿತ್ತು ಇವರು. ಇವತ್ತೇನು ವಿರೋಧ ಮಾಡ್ತಾ ಇದ್ದಾರಲ್ಲ, ಅವತ್ತೇ ವಿರೋಧ ಮಾಡ್ಬೋದಾಗಿತ್ತು. ಅವೈಜ್ಞಾನಿಕವಾಗಿದೆ, ಇದು ಬೇಡ. ಸಮೀಕ್ಷೆ ಒಂದು ತಿಂಗಳಲ್ಲಿ ಆಯ್ತಲ್ಲ, ಮನೆ ಮನೆ ಸಮೀಕ್ಷೆ ಶಿಕ್ಷಕರನ್ನ ಬಳಸ್ಕೊಂಡು ಒಂದು ತಿಂಗಳಲ್ಲಿ ಆಗಿದ್ದು, ಒಂದೇ ತಿಂಗಳು, ಒಂದು ತಿಂಗಳಲ್ಲಿ ಸಮೀಕ್ಷೆ ಮಾಡಿರುವಂಥದ್ದನ್ನ ಒಂದು ತಿಂಗಳು ಆಗ್ತಾ ಇದ್ದಂಗೆ ಇದು ಅವೈಜ್ಞಾನಿಕವಾಗಿದೆ, ಇದು ನಮಗೆ ಬೇಡ ಅಂತೇಳಿ ಅವತ್ತೇ ಹೇಳಿದಿದ್ರೆ ಕೊನೆಯ ಪಕ್ಷ ಆ ಡಾಟಾ ಎಂಟ್ರಿಗೆ, ಆ ಪ್ರಿಂಟ್ಔಟ್ಗಳಿಗೆ ಅದಕ್ಕಾದ್ರೂ ಸಮಯ ಉಳಿತಿತ್ತು, ಹಣ ಉಳಿತಿತ್ತು. ಅವಾಗ ಸುಮ್ಮನೆ ಇದ್ರು, 10 ವರ್ಷಗಳ ಕಾಲ ಸುಮ್ಮನೆ ಇದ್ರು. ಈಗ ಮತ್ತೊಮ್ಮೆ ನಮಗೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮ ವ್ಯವಸ್ಥೆ. ನಾವು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಯಾರ್ದೋ ದುಡ್ಡು, ನಮ್ದಲ್ಲ. ಅಯ್ಯೋ ಮೂರ್ಖರು ನಾವು, ಆ ಹಣ ನಮ್ದು ಅಂತೇಳಿ ಗೊತ್ತಿಲ್ಲ. 165 ಕೋಟಿ ರೂಪಾಯಿ ಆ ಹಣ ನಮ್ದು ಅಂತ ನಮಗೆ ಗೊತ್ತಿಲ್ಲ. ಸರ್ಕಾರಗಳು, ರಾಜಕಾರಣಿಗಳು ಅವ್ರಿಗಿಷ್ಟ ಬಂದ ಹಾಗೆ, ಅವ್ರಿಷ್ಟ ಬಂದ ಹಾಗೆ ಮಾತು ಮಾತಾಯಿಸ್ತಾ ಇರ್ತಾರೆ, ಮಾತು ಹೇಳ್ತಾ ಇರ್ತಾರೆ. ಆದ್ರೆ 165 ಕೋಟಿ ರೂಪಾಯಿ ಖರ್ಚು ಮಾಡಿರುವಂತ ಒಂದು ಸಮೀಕ್ಷಾ ವರದಿ ಇವತ್ತು ಬಿಡುಗಡೆ ಆಗೋದಕ್ಕೆ ಹಿಂದೆ ಮುಂದೆ ಆಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ 16ನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ತರ್ತೇವೆ ಅಂತ ಹೇಳಿದ್ರು. ಎಲ್ಲರೂ ಬಿರುಸಿನಿಂದ ಪ್ರಚಾರ ಮಾಡಿದ್ರು. ಈಗ ದೆಹಲಿನಲ್ಲಿ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇಲ್ಲ ಮುಂದಿನ ವಾರ ನಡೆಯುವಂತ ಕ್ಯಾಬಿನೆಟ್ ಅಲ್ಲಿ ನಾವು ಹೊರಗಡೆ ತರ್ತೇವೆ ಅಂತ, ಚರ್ಚೆ ಮಾಡ್ತೀವಿ, ಉಪಸಮಿತಿ ರಚನೆ ಮಾಡ್ತೀವಿ, ಎಲ್ಲವನ್ನೂ ಚರ್ಚೆ ಆಗ್ತಾ ಇದೆ. ಪರ ವಿರೋಧಗಳು ಜಾಸ್ತಿ ಆಗ್ತಾ ಇದೆ. ಇದು ನಮ್ಮ ರಾಜ್ಯದ ಇವತ್ತಿನ ದಯನೀಯ ಸ್ಥಿತಿಗೆ ನಮ್ಮ ಮುಂದಿರುವಂಥ ಜೀವಂತ ಸಾಕ್ಷಿ. ರಾಜಕಾರಣಿಗಳಿಗಿಲ್ಲದಂತಹ ಇಚ್ಛಾಶಕ್ತಿ, ಈ ಏನು ಶೋಷಿತ ವರ್ಗಗಳು ನಾವೆಷ್ಟು ಸಂಖ್ಯೆಯಲ್ಲಿದ್ದೀವಿ ಅಂತ ತಿಳ್ಕೊಳ್ಳುವಂತಹ ಕಾತರ, ನಾವೆಷ್ಟು ಸಂಖ್ಯೆಯಲ್ಲಿದ್ದೀವಿ ಅಂತ ತಿಳ್ಕೊಳ್ಳುವಂತಹ ಕಾತರ. ಒಂದಷ್ಟು ಜನಕ್ಕೆ ನಮ್ಮ ಸಂಖ್ಯೆ ಗೊತ್ತಾಗ್ಬಿಟ್ರೆ ನಾವೇನಿವತ್ತು ಏನು ಪ್ರಬಲವಾಗಿ ನಾವು ಅಧಿಕಾರ ಹಿಡ್ಕೊಂಡಿದ್ದೀವಲ್ಲ, ಆ ಅಧಿಕಾರ ನಮ್ಮಿಂದ ತಪ್ಪೋಗ್ಬಿಡುತ್ತೆ.
ಇವ್ರಿಗೆ ವಿಷಯ ಗೊತ್ತಾಗ್ಬಿಟ್ರೆ ಅನ್ನೋ ಒಂದು ಆತಂಕ. ಆ ಆತಂಕದಿಂದಾಗಿ ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ಯಾವ ಕಾರಣಕ್ಕೂ ಇದು ಬಿಡುಗಡೆ ಆಗಕೂಡದು, ಮತ್ತೊಮ್ಮೆ ಸಮೀಕ್ಷೆ ಆಗಲಿ. ಹಾಗಾದ್ರೆ 165 ಕೋಟಿ ರೂಪಾಯಿ ಏನ್ ಮಾಡಬೇಕು? ಅದು ವ್ಯರ್ಥ ಆಯ್ತಲ್ಲ, ಯಾರು ಕೊಡ್ತಾರೆ? ಸರ್ಕಾರ ವೆಚ್ಚ ಮಾಡಿರೋದು ಜನರ ಹಣ ಅಲ್ವಾ ಅದು? ಇಷ್ಟ ಬಂದಾಗೆ 165 ಕೋಟಿ ರೂಪಾಯಿ ಮಾಡ್ಬೇಕಾದ್ರೆ ಸುಮ್ಮನೆ ಇರ್ತಾರೆ. ಇವತ್ತು 165 ಕೋಟಿ ರೂಪಾಯಿ ಹಾಳಾದ್ರೂ ಪರವಾಗಿಲ್ಲ, ನಮಗೆ ಮತ್ತೊಮ್ಮೆ ಸಮೀಕ್ಷೆ ಮಾಡಿ ಅಂತ ಹೇಳ್ತಾರೆ. ಇದು ನಮ್ಮ ರಾಜ್ಯದ, ನಮ್ಮ ದೇಶದ ಇವತ್ತಿನ ನಮ್ಮ ಆಡಳಿತದ ವ್ಯವಸ್ಥೆಗೆ ಹಿಡಿದ ಜೀವಂತ ಕನ್ನಡಿ. ಇದನ್ನ ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಏನ್ ಮಾಡ್ತಾ ಇದ್ದಾವೆ? ತಮಗೆ ಇಷ್ಟ ಬಂದ ಹಾಗೆ, ನಮಗೆ ಯಾವ ರೀತಿ ಬೇಕೋ ಆ ರೀತಿ ತಿರುಚಿಕೊಂಡು ಸುದ್ದಿ ಮಾಡಿಕೊಂಡು ಸೋರಿಕೆ ಆಗಿದೆ, ಸೋರಿಕೆ ಆಗಿದೆ. ಯಾವ ಸೋರ್ಸಿಂದ ಸೋರಿಕೆ ಆಗಿದೆ ನಿಮಗೆ? ಯಾವ ಸೋರ್ಸಿಂದ ಸೋರಿಕೆ ಆಗಿದೆ? ಜನರನ್ನ ದಾರಿ ತಪ್ಪಿಸ್ತಾ ಇರುವುದು ಇದೇ ಮಾಧ್ಯಮಗಳಲ್ವಾ? ಈ ಸೋರಿಕೆಯ ವರದಿ ಪ್ರಕಟ ಆಗದ ಹೋಗಿದ್ದಿದ್ರೆ, ಬಹುಶಃ ಈ ಸೋರಿಕೆಯ ವರದಿ ಪ್ರಕಟ ಆಗದ ಹೋಗಿದ್ದಿದ್ರೆ ಇವರ ಏನು ಪ್ರಕಟ ಮಾಡಿಬಿಟ್ಟು ನಾವು ಸೃಷ್ಟಿ ಮಾಡಿದ್ದೀವಿ ಅಂತ ಹೇಳ್ದ ಹೋಗಿದ್ರೆ ಬಹುಶಃ 2017ರಲ್ಲಿ ಇದು ಸುದ್ದಿ ಹೊರಗಡೆ ಬರ್ತಿತ್ತು, ಸಮೀಕ್ಷಾ ವರದಿ ಹೊರಗಡೆ ಬರ್ತಿತ್ತು. ಇದಕ್ಕೆಲ್ಲ ಮುಖ್ಯ ಕಾರಣ ಈ ಮಾಧ್ಯಮಗಳು. ಖಂಡಿತವಾಗ್ಲೂ ಇವತ್ತೇನಾದ್ರೂ ಸಾಮಾಜಿಕ, ಶೈಕ್ಷಣಿಕ ಮತ್ತು ಅರ್ಥಾತ್ ಜಾತಿ ಗಣತಿ ವರದಿ ಹೊರಗಡೆ ಬರಲಿಲ್ಲ ಅಂತ ಬರೋದಕ್ಕೆ ತಡ ಆಗ್ತಾ ಇದೆ, ಯಾಕೆ ಬಂದಿಲ್ಲ ಅನ್ನೋದಕ್ಕೆ ಇವತ್ತು ಯಾರಾದ್ರೂ ಕಾರಣಕರ್ತರಿದ್ರೆ ಅದು ನಮ್ಮ ಕನ್ನಡದ ಮಾಧ್ಯಮಗಳು, ಪತ್ರಿಕೆಗಳು. ನೇರವಾಗಿ ಹೇಳ್ತೇನೆ, ಇವರು ನಾವೇ ನಮಗೆ ಸೋರಿಕೆ ಆಗಿದೆ ಅಂತೇಳಿ ಆ ಸುದ್ದಿಯನ್ನ ಪ್ರಕಟ ಮಾಡಿ ಇವರಿಷ್ಟಿದ್ದಾರೆ ಅವರಿಷ್ಟಿದ್ದಾರೆ ಅಂತೇಳಿ ಪ್ರಕಟ ಮಾಡಿದ್ರಿಂದಲೇ ಇವತ್ತು ಆ ಗುಮ್ಮ ಅವರಿಗೆ ಕಾಡ್ತಾ ಇರುವಂತದ್ದು. ಇಲ್ಲಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಆಯ್ತು ಅಂದ್ರೆ ನಮ್ಮ ಶಕ್ತಿ ಹೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇವರು ವಿರೋಧ ಮಾಡ್ತಾ ಇದ್ದಾರೆ. ಇವತ್ತು 165 ಕೋಟಿ ರೂಪಾಯಿ ಇವತ್ತು ವ್ಯರ್ಥ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣವೂ ಸಹ ಈ ಮಾಧ್ಯಮಗಳಾಗ್ತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIA ಯಾವತ್ತು ದಾರಿ ತಪ್ಪುವಂತಹ ಕೆಲಸ ಮಾಡೋದಿಲ್ಲ, ದಾರಿ ತಪ್ಪುತ್ತಿರುವಂತವರನ್ನು ಎಚ್ಚರಿಸುವಂತಹ ಕೆಲಸ ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ಮತ್ತೊಂದು ಮನವಿ. ನಿಮ್ಮ AKSHARA MEDIA ತಾಂತ್ರಿಕ ಸಮಸ್ಯೆಯಿಂದಾಗಿ ಬಂದಾಗುವಂತಹ ಸೂಚನೆಗಳು ಕಾಣ್ತಾ ಇದ್ದಾವೆ. ಅದಕ್ಕೆ ಪೂರಕವಾಗಿ AKSHARA MEDIA plus ಅಂತೇಳಿ ಮತ್ತೊಂದು ಚಾನೆಲ್ ಅನ್ನು ಪ್ರಾರಂಭ ಮಾಡಿದ್ದೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಲಿಂಕ್ ಅನ್ನು ಹಾಕಿದ್ದೇನೆ. ದಯಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ಗೆ ಹೋಗಿ ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಹಾಕುವಂತಹ ವಿಡಿಯೋಗಳನ್ನ ಹೆಚ್ಚು ನೋಡಿ ಪ್ರೋತ್ಸಾಹ ಮಾಡಿ, ಆ ಚಾನೆಲ್ ಅನ್ನು ಬಳಸಿ. ಇದನ್ನು ಎಲ್ಲಿವರೆಗೂ ಈ ಚಾನೆಲ್ ಇರುತ್ತೋ ಈ ಚಾನೆಲ್ ಅನ್ನು ನೋಡಿ. ದೇವರ ದಯದಿಂದ ಈ ಚಾನೆಲ್ ಏನಾದರೂ ಉಳ್ಕೊಂಡ್ರೆ ಈ ಚಾನೆಲ್ ಇರುತ್ತೆ, ಆ ಚಾನೆಲ್ ಇರುತ್ತೆ. ನಮಸ್ತೆ.